ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಭೋಗದಾಸೆಯನ್ನು ಬಿಡಬೇಕನ್ನುವಂಥದ್ದನ್ನು ಶ್ರೀಮನ್ ನಿಜಗುಣ ಶಿವಯೋಗಿಗಳು ತಮ್ಮದೇ ಆದಂಥ ಪದ್ಯದೊಳಗೆ ಹೇಳ್ತಾರೆ. ಮನುಜ ನೀನಖಿಲ ಭೋಗಾಶ್ರಯಂಗಳ ಮಿಗಿಲನನುಕರಿಸಿ ನೋಡಿ ಮತ್ತೀ ನೆಲದೊಳು ಘನ ದುರಾಸೆಯ ಮಾಡಿದರೆ ನಿನ್ನಂತೆ ಜಡರೆನಿಸುವರುಂಟೆ ಭಾವಿಸಿ ನೋಡಲು. ಶಿವಶಕ್ತಿ ವರ ಸದಾಶಿವನೀಶ್ವರನು ವಿದ್ಯೆ ತವ ಕಾಲ ಕಲಾ ನೀತಿಯ ವಿದ್ಯೆಯು ಸವೆಯದನುರಾಗ ಪುರುಷ ಪ್ರಕೃತಿ ಗುಣಬುದ್ಧಿ ಕವಿದ ಹಮು ಚಿತ್ತು ವಿಜ್ಞಾನೇಂದ್ರಿಯ ವಿವಿಧ ಕರ್ಮೇಂದ್ರಿಯ ರವಾದಿ ತನ್ಮಾತ್ರ ನಭಪವಮಾನ ಶಿಖಿವಾರಿ ವಿಶ್ವಂಭರ ಅವರ ಪಂಚೀಕರಣ ಪಂಚವಿಂಶತಿ ಶತ್ವನಿವಹ ದೊಬ್ಬುಳಿಯವರ ಕಾರ್ಯದೊಳಗೆ ಫಲವಂಜಾಂಡಗಳವರೊಳಗಿರುವಂದೊಂದಂದಡ ವಿದರೊಳಗೆ 14 ಲೋಕವರೊಳಗಿರುದಿಳಿಯೊಂದು ಬಳಿಕೇಳು ದ್ವೀಪಗಳವರೊಳಗೆ ಕಳೆದಾರನೊಂದು ಜಂಬೂದ್ವೀಪವು ತಿಳಿಯ ನವಖಂಡವರೊಳಗೆಂಟೇನುಳಿದೊಂದು ಬಳಿಕದೈವತ್ತಾರು ದೇಶಗಳವರೊಳಗೊಂದನೇಕ ಪುರ ವರೊಳಗೊಂದದರೊಳಗೆ ನಿಖಿಳ ಕೋಟಿಗಳವರ ಕೋಟಿನಲ್ಲಿ ನಿನಗೊಂದು ಮನೆಯದಕ್ಕೆ ಬಲುದಾಯಿಗರ ಭಾಗವನು ಮಾಗಿ ಮಿಕ್ಕುದೊಂದೊಳ್ಪವೆನಿಪ ಮನೆಯೊಳದರೊಳಗೆ ಮಕ್ಕಳಳಿಯರೊಡನೆಗೂಡಿ ವನಿತಾದಿಗೂಡಿ ನೀನಿರುವ ನೆಲವನು ಇನಿತಲ್ಲದುಂಟೆ ಪರಕೀಪುಡದಕ್ಕಾಗಿ ಕೆಮ್ಮನೆ ಸಾವ ಬಲುಗೇಡನಿದನು ಮರೆದು ತನುಮನಗಳನ್ನು ನೋಯಿಸದೆ ಶಂಭುಲಿಂಗದ ಘನ ಸುಖವ ಪದವನರಿಸು ನೀ ಬಲ್ಲಡೆ. ಅಂದ್ರೆ ಎಲೆ ಮನುಷ್ಯ, ಈ ಇಹಲೋಕದೊಳಗಿದ್ದಂಥ ಈ ಭೂಮಿ ಮ್ಯಾಗಿದ್ದಂಥ ಸರ್ವ ಸುಖವನ್ನು ಭೋಗಿಸಿನೂ ಕೂಡ ಅವುಗಳ ಅನಿಷ್ಟತೆ, ಅಂಧಕಾರ, ಅಜ್ಞಾನವನ್ನು ತಿಳ್ಕೊಂಡು ಸಾರಾಸಾರ ವಿಚಾರ ಮಾಡಿನೂ ಮತ್ತೆ ಮತ್ತೆ ಅದ ಹೀನ ವ್ಯಾಮೋಹದೊಳಗೆ ಸಿಲುಕಿ ಭೂಮಿಯೊಳಗೆ ಆಯುಷ್ಯ ಮುಗಿದ್ರೂ ಇನ್ನೂ ನಾ ಬದುಕಬೇಕು ಅಂತಂತೀಯಲ್ಲ, ನಿನ್ನಂಥ ಮೂರ್ಖರು ಮತ್ತಾರು ಇಲ್ಲ ಅಂತೇಳಿ ಹೇಳ್ತಾರೆ.
ಶಿವಶಕ್ತಿ ಸದಾಶಿವ ಈಶ್ವರ ಮಂತ್ರ ಮಾಯೆ ಕಲಾ ಕಲೆ ನಿಯತಿ ವಿದ್ಯಾ ಅನುರಾಗ ಪುರುಷ ಪ್ರಕೃತಿ ಗುಣ ಬುದ್ಧಿ ಅಹಂಕಾರ ಮನಸ್ಸು ವಿಜ್ಞಾನ ಇಂದ್ರಿಯಗಳು ತನ್ಮಾತ್ರೆಗಳು ಆಕಾಶ ವಾಯು ಅಗ್ನಿ ಜಲ ಭೂಮಿ ಇಂಥ ಪಂಚೀಕರಣವಾಗಿರ್ತಕ್ಕಂಥ ಪಂಚವಿಂಶತಿ 125 ತತ್ವಕೂಟದ ಈ ಒಂದು ನಿರ್ಮಾಣ ಯಾವುದು ಈ ಪಂಚಮಹಾಭೂತಗಳಿಂದ ಈ ಬ್ರಹ್ಮಾಂಡಗಳನ್ನು ನಿರ್ಮಾಣ ಮಾಡುವಂಥ ಕಾಲಕ್ಕೆ ಈ ಭೂಮಿ ಒಂದಲ್ಲದ ಅನೇಕ ಅನೇಕ ಬ್ರಹ್ಮಾಂಡಗಳು ಹುಟ್ಕೊಂಡವು. ಆ ಬ್ರಹ್ಮಾಂಡದೊಳಗೆ ಒಂದು ಬ್ರಹ್ಮಾಂಡದೊಳಗೆ ನಾವು ಅದೇವು. ಆ ಬ್ರಹ್ಮಾಂಡದೊಳಗೂ 14 ಲೋಕದವು. ಆ 14 ಲೋಕದಾಗ ಈ ಭೂಲೋಕನೂ ಒಂದಾಗೈತಿ. ಅದ್ರಾಗ ಈ ಭೂಲೋಕದಾಗ ಮತ್ತೆ 7 ದ್ವೀಪ ಅದಾವು. ಆ 7 ದ್ವೀಪದೊಳಗೆ ಒಂದು ಜಂಬೂ ದ್ವೀಪ, ಅದು ಭರತಖಂಡ ಅಂತ ಐತಿ. ಅದ್ರಾಗ ನಾವು ಅದೇವು. ಇದ್ರಾಗ ನಾವು ಅದೇವು ಅಂದ್ರೆ ಈ ಖಂಡದೊಳಗೂ 9 ವಿಭಾಗ ಅದಾವು. ಈ 9 ವಿಭಾಗದೊಳೊಂದಾದಂಥ ಒಂದು ಭರತ ದೇಶ. ಆ ಭಾರತ ದೇಶದೊಳಗೆ ಅದೇವಿ. ಆ ಭಾರತ ದೇಶದೊಳಗೆ ಸಹಿತ 56 ಚಿಕ್ಕ ಚಿಕ್ಕ ರಾಜ್ಯ ಅದಾವು. ಅಂದ್ರೆ ಈ ಭಾರತ ದೇಶದೊಳಗೆ ಸಹಿತ 56 ರಾಜ್ಯಗಳದಾವು ಅಂತ ಹೇಳ್ತಾರೆ. ಆ ರಾಜ್ಯದೊಳಗೆ ಆದ್ರೂ ಕೂಡ ಅನೇಕ ಅನೇಕ ಸಣ್ಣ ಪುಟ್ಟ ಊರು ಪಟ್ಟಣ ಶಹರ ಅದಾವು. ಆ ಶಹರ ಅಂತ ಒಂದು ಶಹರದೊಳಗೆ ಸಣ್ಣ ದೊಡ್ಡ ಮನೆ ಅದಾವು. ಇಂಥ ಒಂದು ಪಟ್ಟಣದೊಳಗೆ ಅಂದ್ರೆ ಇಂಥ ಒಂದು ಊರೊಳಗೆ ನಿಂದ ಒಂದು ಸಣ್ಣ ಮನೆ ಐತಪ್ಪ ಅಲ್ಲಿ ಅಂತ ಹೇಳ್ತಾರೆ ಅವರು. ಇಂಥ ಒಂದು ಪಟ್ಟಣದೊಳಗೆ ನಿಂದ ಅಂತಕ್ಕಂಥದ್ದು ಒಂದು ಮನೆ ಏನೈತಲ್ಲ, ಅದ್ರಾಗೂ ಕೂಡ ಅಣ್ತಮ್ಮರ ಪಾಲದಾವು, ಚಿಕ್ಕದೊಡ್ಡಪ್ಪರ ಪಾಲದಾವು. ಅವೆಲ್ಲ ಪಾಲ್ಗಳು ಇಸೆ ಮಾಡ್ಕೊಂಡು ನಿನ್ನ ಪಾಲಿಗೆ ಬರೋದು ಎಷ್ಟಪ್ಪ? ಒಂದು ಅಂಕನೋ ಅಥವಾ 2 ಅಂಕನೋ ನಿನ್ನ ಪಾಲಿಗೆ ಬರ್ತೈತಿ. ಆ ಬಂದು ಒಂದೆರಡು ಅಂಕನ ಮನ್ಯಾಗನ ನೀನು, ನಿನ್ನ ಹೆಂಡತಿ, ಮಕ್ಕಳು, ಅಳಿಯಂದರು ಎಲ್ಲರೂ ಇರ್ಬೇಕು. ಅಂಥ ಹೊತ್ನ್ಯಾಗ ನಿನಗೆ ನಿನ್ನ ಹೆಂಡತಿಯೊಂದಿಗೆ ವಿಶ್ರಾಂತಿ ಪಡ್ಯಾಕ ಒಂದು ಸಣ್ಣ ಕೋಲೆ ಮಾತ್ರ ನಿನ್ನ ಪಾಲಿಗೆ ಸಿಗ್ತೈತಿ. ಅಂದಂಗೆ ನಾವು ಈ ಭೂಮಿ ಮ್ಯಾಗ ಬಂದ ಮ್ಯಾಗ ನಾವು ಎಷ್ಟೋ ಗಳಿಸಿದ್ರು, ಎಷ್ಟೋ ಇಮಾರತಿ ಕಟ್ಸಿದ್ರು ನಮಗೆ ಎಷ್ಟಪ್ಪ ಅಂತಂದ್ರೆ ಉಂಬುವುದು ಒಂದು ಆವಿನ ಹಾಲು, ಮಲಗಲಿಕ್ಕೆ ಅರ್ಧ ಮಂಚ ಅಂದ್ರೆ ನಾವು ಊಟ ಮಾಡೋದು ಎಷ್ಟಪ್ಪ ಅಂತಂದ್ರೆ ಒಂದು ಆಕಳ ಹಾಲು ಊಟ ಮಾಡ್ತೇವೆ. ಮಲಗಾಕೆ ಎಷ್ಟು ಜಾಗ ಬೇಕು? 3 6, ಅರ್ಧ ಮಂಚ ನಮಗೆ ಮಲಗಾಕ. ಇಷ್ಟ ನಿನ್ನ ಪಾಲಿಗೆ ಐತೆ ಅನ್ನೋದಾರ ನೀನು ತಿಳ್ಕೊಂಡು ಸಾರ ಸಾರ ವಿಚಾರ ಮಾಡಿ ವಿಮರ್ಶೆ ಮಾಡಿ ನೀ ಏನಪ್ಪ ಅಂತಂದ್ರೆ ಆ ಒಂದು ಹಾಳ ಕೋಲಿಯೊಳಗೆ ಬಿದ್ದ ಏನು ಮಾಡಾಕತ್ತಿ ಎಲ್ಲನೂ ಮರೆತ ನಿನ್ನ ಮನಸ್ಸನ್ನು ಈ ದೇಹವನ್ನು ಅನಂತ ಕಷ್ಟ ನಷ್ಟಗಳೊಳಗೆ ಬಳಲ್ಸಾಕತ್ತಿ. ಅದಕ್ಕಪ್ಪ ಇಂಥ ನಶ್ವರವಾಗಿರ್ತಕ್ಕಂಥ ಶರೀರದ ಚಿಂತೆ ಬಿಟ್ಟ ಶ್ರೇಷ್ಠವಾಗಿರ್ತಕ್ಕಂಥ ಚಿರಂತನವಾಗಿ ಸುಖ ಸಂಪತ್ತನ್ನು ನೀಡುವಂಥ ಆ ಶಂಭುಲಿಂಗ ಪರಮಾತ್ಮನ ಸನ್ನಿಧಿಯನ್ನು ಸೇರಿ ಅವನನ್ನು ಒಲಿಸಿಕೊಂಡ ಮುಕ್ತಿ ಪಥದತ್ತ ಸಾಗು ಅಂತೇಳಿ ಹೇಳ್ತಾರೆ. ಇನ್ನು ಎರಡನೇ ಪದ್ಯದೊಳಗೆ ಧನದ ಲೋಭ ಕ್ಷೋಭೆಯ ಮೂಲ ಅಂತ. ಧನ ಅಂದ್ರೆ ಹಣ, ಹಣದ ಲೋಭ ಕ್ಷೋಭೆಗೆ ಕಾರಣ ಆಕತಿ ಅಂತ ಹೇಳ್ತಾರೆ. ಮಾಡಲುಚಿತವೇ ಮನುಜ ಮಾಡಲುಚಿತವೇ ಕೂಡೆ ಬಾಧೆ ಬಹಳವಿದು ನೋಡಿ ಧನದ ಲೋಭವಿದನು. ಧನವ ಗಳಿಸುವಲ್ಲಿ ಮೊದಲು ತನುವಿಗತಿ ಬಳಲ್ಕೆ ನಡುವೆ ಮನಕೆ ದಿಗಿಲು ಮುಗಿಲು ಮರಸಿ ಜನರು ನೋಡುವಡೆಯೊಳಿಂತು ಜನಿಪುದಳಲು ಮತಿಗೆ ವೆಚ್ಚ ವಿನಿತೆನಸಗೆ ಕೆಡಲು ಕಡೆಗೆ ತನಗೆ ಕಂಟಕಂಗಳಾವ ದಿನದೊಳಗೆ ಬಪ್ಪದಾಗಿ. ಉರುಗ ವೈನಿ ಮರುಳ ಮೋಸ ವರಸು ಕಳ್ಳರನು ಜರು ಜಿಗುಳಿರಿಸೆ ನೆಲೆದಿಲ್ವೆಲ್ಲವುಳುಪಿ ಸರಿದು ತಾನೇ ಪೋಪುದಾಗಿ ಪಿರಿದು ಧನವ ನೆರಪುಂಗೆ ದುರಿತ ಕೋಟಿಪುದದು ಫಲವು ಪರಿಯ ನೋವಿಹರಪುರದೊಳು ತಿರುಗುವಂತೆ ಮಾಳ್ಪುದಾಗಿ. ಇಂತು ವಿಷಸಮೇತ ಮಧುವಿನಂತೆ ಸೊಗಸುದೂರಿ ನಿಖಿಲ ಚಿಂತೆಗೊಡುವ ಧನದ ಕಾಂಕ್ಷೆಯಂ ತೊರೆದು ಸುಜಾನನಾಗಿ ಮುಂತೆ ಶಂಭುಲಿಂಗದೊಲವ ನಿಂತು ಪಡೆಯೇ ಶರಣತತಿಗೆ ಸಂತಸದೊಳು ಸವೆವುದುಂಟು ದೆಂತು ತನುವಿನೊಳುವುದಾಗಿ ಅಂತ ಹೇಳ್ತಾರೆ. ಅಂದ್ರೆ ಅಪಾರವಾಗಿರ್ತಕ್ಕಂಥ ಹಣವನ್ನು ಕೂಡಿ ಹಾಕೋದ್ರಿಂದ ಆ ಕೂಡಿ ಹಾಕುವಂಥ ಟೈಮ್ದೊಳಗೆ ಆಗ್ತಕ್ಕಂಥ ಕಷ್ಟಗಳೇನದಾವು, ನಷ್ಟಗಳೇನದಾವಲ್ಲ, ಅವು ತೊಂದರೆ ಭಾಳ ಕೊಡ್ತಾವು. ಇಂಥದ್ದನ್ನೆಲ್ಲ ಈ ಹಣದ ಮ್ಯಾಗ ವ್ಯಾಮೋಹ ಇಟ್ಕೊಳ್ಳೋದು ಸರಿ ಆಕತ್ತೇನಪ್ಪ, ಯೋಗ್ಯ ಆಕತ್ತೇನಪ್ಪ ಮನುಷ್ಯ ಅಂತೇಳಿ ಕೇಳ್ತಾರೆ. ಧನವನ್ನು ಗಳಿಸುತ್ತಿರುವಾಗ ದೇಹಕ್ಕೇನೈತಿ, ಶಾಂತಿ ಅನ್ನೋದಿಲ್ಲ, ನೆಮ್ಮದಿ ಅನ್ನುವಂಥದ್ದಿಲ್ಲ, ವಿಶ್ರಾಂತಿ ಅಂತೂ ಮೊದಲೇ ಇಲ್ಲ. ಕೂಡಿಟ್ಟಂಥ ಹಣವನ್ನು ಹಗಲಿರುಳು ಏನಪ್ಪ ಅಂತಂದ್ರೆ ಅದನ್ನು ಕಾಯ್ಬೇಕಾಕತಿ. ಅವಾಗ ಮನಸ್ಸಿಗೆ ಅಶಾಂತಿ ಮತ್ತು ದುಃಖ ಆಕತಿ. ಆಮ್ಯಾಲ ನಾವು ಹಣ ಗಳಿಸ್ಬೇಕು ಅನ್ನೋ ಉದ್ದೇಶದಿಂದ ಹಣವನ್ನು ಸಾಲ ಕೊಟ್ಟಿರ್ತೀವಿ. ಆ ಸಾಲ ಕೊಟ್ಟವರು ಅದನ್ನು ಹಿಂದಿರುಗಿಸ್ತಾರೋ ಇಲ್ಲೋ ಅನ್ನುವಂಥ ಒಂದು ಬಳಲಿಕೆ ಇರ್ತೈತಿ. ಒಂದು ವೇಳೆ ಅವರು ಹಿಂದಿರುಗಿಸ್ಲಿಲ್ಲ, ತಿರುಗಿ ನಮ್ಗೆ ವಾಪಸ್ ಕೊಡಲಿಲ್ಲ ಅಂತಂದ್ರೆ ಏನಾಕತಿ? ಬಹಳ ದುಃಖ ಆಕತಿ. ಇದು ಅಲ್ಲದ ನಾವು ಗಳಿಸಿದಂಥ ಹಣ ಯಾವುದೇ ರೀತಿ ಖರ್ಚಾಗಲಿ ಅಥವಾ ಯಾರಾರ ಅಪಹರಿಸ್ಕೊಂಡು ಹೋದ್ರೆ ಆದ್ರೂ ಕೂಡ ನಮಗೇನಾಕತಿ? ಸಂಕಟ ಆಕತಿ. ಅದಕ್ಕೆ ನೀ ಗಳಿಸಿದಂಥ ಹಣದಿಂದ ನಿನಗೆ ನಾನಾ ಥರವಾದಂಥ ಏನಪ್ಪ ಸಂಕಟ ಆಕತಿ, ಕಂಟಕಗಳಾಕ್ಕವು. ಇದನ್ನು ಅರಿತೂ ನೀನು ಆ ಧನದ ಲೋಭವನ್ನು, ಹಣದ ಮ್ಯಾಗಿನ ಆಸೆಯನ್ನು ಬಿಡದಿದ್ರೆ ಮೂಢ ಅನಿಸ್ಕೋತಿಪ್ಪ ಮಾನವ ಅಂತೇಳಿ ಹೇಳ್ತಾರೆ. ಅಲ್ಲದ ಮುಂದೆ ಎರಡನೇ ನುಡಿಯೊಳಗೆ ಹಾವು ಬೆಂಕಿ ಮರೆವು ಮೋಸ ಕಳ್ಳರು ಅಂದ್ರೆ ಕೂಡಿಟ್ಟಂಥ ಹಣ ಏನು ಬೆಂಕಿಗೆರ ಆಹುತಿ ಆಗಲಿ, ಮರೆತು ಎಲ್ಲಾರ ಇಟ್ಟು ಮರೀಲಿ, ಅಥವಾ ಯಾರಾರ ಮೋಸ ಮಾಡಿ ಕಳ್ಳರು ತೊಗೊಂಡು ಹೋಗಿರಲಿ, ಇಲ್ಲಪ್ಪ ಅಂತಂದ್ರೆ ಸಮಯ ಸಾಧಿಸಿ ನೋಡಿ ಅಣ್ತಂಬ್ರಾರ ಅವನ್ನ ಕಸ್ಕೊಳ್ಳಿ, ಯಾರಾರ ಅಪಹರಿಸ್ಕೊಂಡು ಹೋಗಲಿ, ಅಥವಾ ಯಾರಾರ ಅಪಹರಿಸ್ಯಾರ ಅನ್ನುವಂಥ ಒಂದು ಉದ್ದೇಶದಿಂದ ನೆಲದಾಗ ಹುಗಿದಿಟ್ರೆ ಅದು ತನ್ನಿಂದ ತಾನ ನಾಶ ಹೋಗುವ ಸಂಭವ ಇರ್ತೈತಿ. ಅದಕ್ಕಪ್ಪ ಈ ಧನ ಅಂತಕ್ಕಂಥ ಹಣವನ್ನು ನೆಚ್ಚಿದವಾಗ ಎಂದೆಂದೂ ಸುಖ ಇಲ್ಲ, ಬರೀ ವಿಧವಾಗಿರ್ತಕ್ಕಂಥ ನೋವು ಸಂತಾಪ ಸಂಕಟಗಳ ಬರ್ತಾವಲ್ಲ ಹೊರತಾಗಿ ಬೇರೆ ಏನು ಅವಾಗ ಆ ಹಣದಿಂದ ಸುಖ ಸಿಗೋದಿಲ್ಲ. ಮತ್ತು ಇದು ಅಲ್ಲದ ಅನೇಕ ಜನರನ್ನು ಈಗ ನಾವು ಸಾಲ ಕೊಟ್ಟಿರ್ತೀವಿ, ಹಂಗೆ ಕೊಡೋದ್ರು ಬಡ್ಡಿ ಹಂಗೆ ಕೊಟ್ಟಿರ್ತೀವಿ. ಆವಾಗ ಆ ಬಡ್ಡಿ ವಸೂಲು ಮಾಡೋ ಸಲುವಾಗಿ ನಾವು ಸಾಲ ಕೊಟ್ಟಂಥವ್ರಿಗೆ ನೋಯಿಸಿ ಪೀಡಿಸಿ ಏನು ಮಾಡ್ತೀವಿ, ನಮ್ಮ ಹಣವನ್ನು ಬಡ್ಡಿ ಸಮೇತ ವಸೂಲು ಮಾಡ್ಕೋತೀವಿ. ಆವಾಗ ಆ ಸಾಲ ತಗೊಂಡಂಥ ವ್ಯಕ್ತಿ ಬಡ್ಡಿ ಕೊಡಬೇಕಾದ್ರೆ ತನ್ನ ಸಂಸಾರದ ಒಂದು ಸಂಕಷ್ಟದೊಳಗೆ ಏನು ಮಾಡ್ತಾನೋ, ಅತಿ ತ್ರಾಸು ಪಟ್ಕೊಂಡ ಮರುಗುತ್ತಾ ಅತಿ ತಾಪ ಮಾಡ್ಕೊಂಡು ಏನು ಮಾಡ್ತಾನೋ, ತನ್ನ ಹೊಟ್ಟೆ ಕಟ್ಟಿ ಆ ಸಾಲನ ಬಡ್ಡಿನ ಹಿಂತಿರುಗಿಸ್ತಾನೆ. ಆವಾಗ ಆ ಸಾಲ ಹಿಂತಿರುಗಿ ಬಡ್ಡಿ ಸಮೇತ ಹಿಂದಿರುಗಿ ಕೊಡುವಂಥ ವ್ಯಕ್ತಿ ಏನು ಮರುಗಿರ್ತಾನಲ್ಲ, ಅವ ಆ ಮರುಗು ನಮ್ಮನ್ನು ಬಿಡುವುದಿಲ್ಲ. ಇದು ಹಣ ಅಂದ್ರೆ ಹೆಂಗಪ್ಪ ಅಂತಂದ್ರೆ ವಿಷಕನ್ಯೆ ಇದ್ದಂಗಿದೆ. ಆ ವಿಷಕನ್ಯೆ ಅಂದ್ರೆ ಆ ವಿಷಪೂರಿತವಾಗಿರ್ತಕ್ಕಂಥ ಹೆಣ್ಣು ಎಷ್ಟು ಸುಂದರವಾಗಿ ಆಕರ್ಷಕವಾಗಿ ಇದ್ರೂ ಕೂಡ ಆ ಹೆಣ್ಣು ಯಾವ ಮನುಷ್ಯನ ಮುಟ್ತೈತೋ ಆ ಮನುಷ್ಯ ಸಹಿತ ವಿಷಮಯ ಆಗುವಂಗೆ ಈ ಹಣವನ್ನು ಕೂಡಿಸಿ ಇಟ್ಟಂಥವನ ಜೀವನ ಸಹಿತ ವಿಷಮಯವಾಕ್ಕತಿ, ಇದರೊಳಗೆ ಏನೇನು ಸಂದೇಹ ಇಲ್ಲ ಅಂತೇಳಿ ಹೇಳ್ತೈತಿ. ಆಮ್ಯಾಗ ಈ ಧನದ ಆಸೆಯಿಂದ ಏನು ಮಾಡ್ತೈತಿ ಅಂದ್ರೆ ಮನಸ್ಸಿನಲ್ಲಿದ್ದಂಥ ಸದ್ಗುಣಗಳನ್ನು ದೂರ ಮಾಡ್ತೈತಿ. ದೂರ ಮಾಡಿ ಅವನ್ನ ಏನು ಮಾಡ್ತೈತಿ ಅಂದ್ರೆ ಧನ ಪಿಶಾಚಿಯನ್ನಾಗಿ ಮಾಡ್ತೈತಿ. ಇದಕ್ಕೊಂದು ಹೇಳ್ಬೇಕಂತಂದ್ರೆ ಒಂದು ಉದಾಹರಣೆ ಏನಪ್ಪ ಅಂತಂದ್ರೆ, ಒಂದು ಊರಾಗ ಒಬ್ಬ ದೊಡ್ಡ ಬಡ್ಡಿ ವ್ಯವಹಾರ ಮಾಡುವಂಥ ಸಾಹುಕಾರ ಇದ್ದ. ಆ ಸಾಹುಕಾರ ದಿನಾಲೂ ಸುತ್ತ 4-10 ಹಳ್ಳಿಗೆ ಬಡ್ಡಿ ಸಾಲ ಕೊಡ್ತಿದ್ದ. ಆದ್ರೆ ಆ ಜಿಪುಣ ಏನು ಶ್ರೀಮಂತ ಇದ್ದ ಅವನ ಹೆಂಡತಿ ಮಾತ್ರ ಭಾಳ ಧರ್ಮಿಷ್ಠಳಿದ್ಲು, ದಾನ ಧರ್ಮಾದಿಗಳನ್ನು ಮಾಡ್ತಿದ್ಲು. ಆದ್ರೆ ಆ ಹೆಣ್ಮಗಳಿಗೆ ಸಹಿತ ದಾನ ಧರ್ಮಾದಿಗಳನ್ನು ಮಾಡೋಕೆ ಅಥವಾ ಹಸದ ಮನೆ ಬಾಗಿಲಿಗೆ ಭಿಕ್ಷಾಂದೇಹಿ ಅಂತ ಬಂದವರಿಗೆ ಒಂದು ತುತ್ತು ಅನ್ನ ನೀಡಾಕ ಆ ಹೆಂಡತಿಗೆ ಅವ ಕಟ್ಟಪ್ಪಣೆ ಮಾಡಿದ್ದ, ನೀ ಯಾರಿಗೂ ಏನೂ ದಾನ ಧರ್ಮ ಮಾಡಬಾರ್ದು ಅಂತೇಳಿ. ಆದರೂ ಆ ಹೆಣ್ಮಗಳು ಏನು ಮಾಡ್ತಿದ್ಲು ಅಂತಂದ್ರೆ ಆ ಗಂಡನ ತುಡುಗಲೇ ಏನು ಮಾಡ್ತಿದ್ಲು, ಹಸಿದು ಬಂದವರಿಗೆ ಒಂದು ತುತ್ತು ಅನ್ನ ನೀಡುವಂಥ ಪ್ರಯತ್ನ ಮಾಡ್ತಿದ್ಲು. ಹಿಂಗಿದ್ದಾಗ ಒಂದು ದಿವಸ ಏನಾಕತಿ ಅಂತಂದ್ರೆ ಆ ಸಾಹುಕಾರ ಬಡ್ಡಿ ಸಾಲ ವಸೂಲಿ ಮಾಡೋಕೆ ಪರಳ್ಳಿಗೆ ಹೋಗಿರ್ತಾನು. ಹೋದಾಗ ಅವ ಹೆಂಗೆ ವಸೂಲಿ ಮಾಡ್ತಿರ್ತಾನು ಅಂತಂದ್ರೆ, ಆ ಬಡ್ಡಿ ತೊಗೊಂಡು ಅವರು ಮನ್ಯಾಗ ಒಲೆಯಾಗ ನೀರು ಸುರಿದು ಏನು ಮಾಡ್ತಿರ್ತಾನೋ ಬಡ್ಡಿ ವಸೂಲಿ ಮಾಡ್ತಿರ್ತಾನೆ. ಅಂದ್ರೆ ಅವ್ರು ಮಾಡುವಂಥ ಅಡ್ಗೆ ದವಸ ಧಾನ್ಯನೂ ಸಹಿತ ಇವ ಬಡ್ಡಿ ರೂಪದೊಳಗೆ ವಸೂಲು ಮಾಡಿ ಅವ್ರನ್ನ ಉಪವಾಸ ಕೆಡ್ತಿರ್ತಾನೆ. ಎಷ್ಟೊಂದು ಕನಿಷ್ಠವಾಗಿ ಅವ ಏನು ಮಾಡ್ತಿರ್ತಾನೋ ತನ್ನ ಬಡ್ಡಿನ ಅಸಲನ್ನ ವಸೂಲು ಮಾಡ್ತಿರ್ತಾನೆ. ಮಾಡುವಂಥ ಟೈಮ್ದೊಳಗೆ ಏನಾಕತಿ ಅಂತಂದ್ರೆ, ಒಂದು ದಿವಸ ಆ ಪರಸ್ಥಳದೊಳಗೆ ಅವ ಬಡ್ಡಿ ವಸೂಲಿ ಮಾಡ್ಕೊಂಡು ಇನ್ನೇನು ಊರಿಗೆ ಹೋಗ್ಬೇಕು ಅನ್ನೋ ಅಷ್ಟೊತ್ತಿಗೆ ಏನಾಕತಿ ಅಂತಂದ್ರೆ, ಒಂದು 4 ಜನ ಆ ಊರನ್ನವರು ಪುಂಡ್ರು ಏನು ಮಾಡ್ತಾರೋ ಅಂತಂದ್ರೆ, ಈ ಸಾಹುಕಾರ ಬಡವ್ರು ಅನ್ನೋಂಗಿಲ್ಲ ಬಗ್ರು ಅನ್ನೋಂಗಿಲ್ಲ, ಸಾಲ ಕೊಟ್ಟಿನಂತೇಳಿ ಬಡ್ಡಿನ ಆ ಮನ್ಯಾನ ಬಡವ್ರನ್ನ ಉಪವಾಸ ಕೆಡಿಯೋಕಾರ ಇವ ಬಡ್ಡಿ ವಸೂಲಿ ಮಾಡ್ಕೊಂಡು ಹೊಂಟಾನು, ಇವತ್ತು ಮಾತ್ರ ಇವನು ಬಡದು ಬೇಡ, ನಡುದಾರ್ಯಾಗ ಹೋಗಿ ಇವನು ಬಡದ ಇವ್ ವಸೂಲಿ ಮಾಡಿದ ಎಲ್ಲ ಹಣನ ದುಡ್ಡನ್ನು ನಾವು ಕಸ್ಕೊಂಡು ಬರೋಣ ಅಂತೇಳಿ ತಿಳ್ಕೊಂಡ ಆ 4 ಮಂದಿ ಪುಂಡ್ರು ಏನು ಮಾಡ್ತಾರೋ ಅವಂಗ ಬೆನ್ನು ಹತ್ತಾರೆ.
ಇತ್ತಾಗಿ ಇವ ಏನು ಮಾಡ್ತಾನೋ ಅಂತಂದ್ರೆ, ಊರಿಗೆ ಹೋಗಾಕ ಹೊತ್ತಾಗಿರ್ತೈತಿ, ಅವಸರ್ಲೆ ಒಳ್ಳೆ ಅವಸರ್ಲೆ ದಾರಿ ಹಿಡ್ದ ನಡ್ಕೊತ ಬರ್ತಿರ್ತಾನೆ. ಇದೇ ವೇಳೆದೊಳಗೆ ಏನಾಗಿರ್ತೈತಿ ಅಂದ್ರೆ, ಆ ಶ್ರೀಮಂತನ ಮನೆಗೆ ಒಬ್ಬ ಸಾಧು ಭಿಕ್ಷಕ್ಕೆ ಹೋಗಿರ್ತಾನೆ. ಹೋದಂಥ ಟೈಮ್ದೊಳಗೆ ಆ ಸಾವ್ಕಾರನ ಹೆಂಡ್ತಿ ಏನು ಮಾಡ್ತಾಳು ಅಂತಂದ್ರೆ, ಈಗ ನನ್ನ ಗಂಡಿಲ್ಲ, ಯಾರೋ ಸಾಧು ಮಹಾರಾಜರು ಬಂದಾರು ಅಂತೇಳಿ ಅವ್ರಿಗೆ ಕಟ್ಟಿ ಮ್ಯಾಗ ಕುಂಡ್ರಿಸಿ ಒಂದು ನಾಲ್ಕು ರೊಟ್ಟಿ ಅದ್ರಾಗ ಒಂದಿಷ್ಟು ಪಲ್ಯ ಹಚ್ಚಿ ಕೊಡ್ತಾಳು. ಆ ವ್ಯಕ್ತಿ ಏನು ಮಾಡ್ತಾನೆ, ಸಾಧು ಏನು ಮಾಡ್ತಾನೋ ಅಂದ್ರೆ, ಆ ನಾಲ್ಕು ರೊಟ್ಟಿ ತಿಂದ ಒಂದು ಚರಿಗೆ ನೀರು ಕುಡ್ದ ಏನಂತಾನೋ ಅಂತಂದ್ರೆ, ದೀರ್ಘ ಸುಮಂಗಲಿ ಭವ ಅಂತೇಳಿ ಆಶೀರ್ವಾದ ಮಾಡಿ ಆ ಸಾಧು ಅಲ್ಲಿಂದ ಹೊರಟು ಹೋಗ್ತಾನೆ. ಮುಂದೆ ಏನಾಕತಿ ಅಂತಂದ್ರೆ, ಈ ಸಾವ್ಕಾರ ಏನು ಮಾಡ್ತಿರ್ತಾನೋ, ದಾರಿ ಹಿಡಿದು ಬರ್ತಿರ್ತಾನೋ, ಆವಾಗ ನಾಲ್ಕು ಮಂದಿ ಪುಂಡ್ರು ಇವನ್ನ ನಡು ದಾರಿಯೊಳಗೆ ಅಡ್ಡಗಟ್ಟಿ ಹೇಳ್ತಾರೆ ಅವರು, ನಿನ್ನ ಜೀವ ಬೇಕಾತು ನಿನ್ನ ಗಂಟು ಕೊಟ್ಟ ಸುಮ್ಮನೆ ಬಿಡ್ತೇವಿ, ಊರಿಗೆ ಹತ್ತ. ಇಲ್ಲ ನಿನಗೆ ನಿನ್ನ ದುಡ್ಡಿನ ಗಂಟ ಬೇಕಂದ್ರೆ ನಿನ್ನ ಕುಸುಬೆ ಬಡ್ದಂಗೆ ಬಡದು ನಿನ್ನ ಕೊಲ್ತೀವಿ, ಇದಕ್ಕೆ ಏನು ಹೇಳ್ತೀವಿ ಹೇಳಂತಾರೆ. ಆವಾಗ ಆ ಸಾವ್ಕಾರ ಅಂತಾನು, ನಾನು ಜೀವ ಕೊಡ್ತೀನಿ, ಆದ್ರೆ ನಾನು ನನ್ನ ದುಡ್ಡು ಕೊಡಂಗಿಲ್ಲ ಅಂತೇಳಿ ಆ ದುಡ್ಡಿನ ಗಂಟನ್ನು ತನ್ನ ಎದೆಗೆ ಹಾಕ್ಕೊಂಡ ದಬ್ಬಾಗಿ ರಸ್ತಾದೊಳಗೆ ಬೀಳ್ತಾನೆ. ಅವಾಗ ಇವ್ರು ಏನು ಮಾಡ್ತಾರೆ ಅಂತಂದ್ರೆ, ಇವ ಮಾತಿಗೆ ಬಗ್ಗುವಂಗೆ ಕಾಣೋದಿಲ್ಲ ಅಂತ ತಿಳ್ಕೊಂಡು ಅವ್ರು ನಾಲ್ಕು ಜನ ಕೂಡಿ ಅವನ್ನ ಕುಸುಬೆ ಬಡ್ದಂಗೆ ಹೊಡ್ಯಾಕೆ ಚಾಲು ಆಕ್ಕಾರ. ಅವಾಗ ಏನೊಂದು ಚಮತ್ಕಾರ ಆಕತಿ ಅಂದ್ರೆ, ನಾಲ್ಕು ರೊಟ್ಟಿಗಳು ಆ ಸಾವ್ಕಾರನ ಸುತ್ತ ತಿರುಗ್ತಿರ್ತಾವೆ. ಅವಾಗ ಇವ್ರು ಹೊಡಿ ಹೊಡೆತಕ್ಕೆ ಅವ ಕೈಕೋಣವಲ್ಲ ಕೊಸ್ಸೋಣವಲ್ಲ. ಯಾಕಪ್ಪ ಅಂತಂದ್ರೆ, ಇವರು ಹೊಡೆದಂಥ ಏನು ಏಟದಾವು ಹೊಡೆತದಾವು ಅವು ಆ ರೊಟ್ಟಿಗೆ ಬೀಳ್ತಿದ್ವಲ್ಲ ಹೊರತಾಗಿ ಆ ಸಾವ್ಕಾರಗ ಬೀಳ್ತಿದ್ದಿಲ್ಲ. ಅವಾಗ ಅವರು ವಿಚಾರ ಮಾಡ್ತಾರೋ, ಹೊಡ್ಯಾಕೆ ಬಂದ ಅವರು ಏನಂತ, ನಾವು ಇಷ್ಟೆಲ್ಲ ಇವನು ಕುಸ್ಬೆ ಬಡ್ದಂಗೆ ಬಡಿಯಾಕತ್ತೀವಿ, ಇವು ಮಾತ್ರ ಕಾಯ್ಕೋಣವಲ್ಲ ಕೊಸ್ಸೋಣವಲ್ಲ, ಇದು ಏನೋಪ್ಪ, ಇದು ಏನೋ ದೆವ್ವ ಇದ್ದಂಗೆ ಕಾಣ್ತತಿ, ಭೂತ ಇದ್ದಂಗೆ ಕಾಣ್ತತಿ ಅಂತೇಳಿ ತಿಳ್ಕೊಂಡು ಅವ್ರು ಏನು ಮಾಡ್ತಾರಂತಂದ್ರೆ, ಆ ಹೆದರಿ ಆ ಬಡಿಗೆ ಅದು ಅಲ್ಲೇ ಒಕ್ಕೊಟ್ಟ ಓಡಿ ಹೋಗ್ಬಿಡ್ತಾರೆ. ಮುಂದೆ ಅವ್ರು ಓಡಿ ಹೋದದ್ದಷ್ಟ ಸರ ತಡ, ಇವ ಜೀವಂತ ಬದುಕಿದ್ನಪ್ಪ ಅಂತೇಳಿ ಈ ಸಾವ್ಕಾರ ಏನು ಮಾಡ್ತಾನೋ ಅಂತಂದ್ರೆ, ತನ್ನ ಮನೆಗೆ ಬರ್ತಾನೆ. ಬಂದಾಗ ಮೊದಲು ಹೆಂಡತಿಗೆ ಅವಸರಲೆ ಕದ ತೆಗಿ, ನೀ ಮೊದಲು ಕದ ತೆಗಿ ಅಂತಾನೆ. ಈ ಸಾವ್ಕಾರನ ಅವಸರ ನೋಡಿ ಆ ಹೆಣ್ಮಗಳು ಅವನ ಹೆಂಡ್ತಿ ಕದ ತೆಗಿತಾಳು. ತೆಗೆದ ಕೇಳ್ತಾಳೆ, ಯಾಕ್ರಿ ಇಷ್ಟ್ಯಾಕೆ ಗಾಬರಿಯಾಗಿರಿ, ಇಷ್ಟ್ಯಾಕೆ ಇದಾಗಿರಿ ಅಂತೇಳಿ.
ಅವಾಗ ಅವಂತಾನು, ಏನಿಲ್ಲ, ನಾವು ವಸೂಲಿ ಮಾಡ್ಕೊಂಡು ಬರ್ಬೇಕತ್ತಿದ್ರೆ ಒಂದು ನಾಲ್ಕು ಮಂದಿ ಕಳ್ಳರು ಬೆನ್ನು ಹತ್ತಿ ನನ್ನ ದನ ಬಡ್ದಂಗೆ ಬಡಿಯಾಕತ್ತಿರು. ಆದ್ರೆ ಏನು ಚಮತ್ಕಾರ ಆತಂದ್ರೆ, ಅವ್ರು ಬಡದ ಹೊಡೆತೆಲ್ಲ ನನಗೆ ಮಾತ್ರ ಬೀಳ್ತಿದ್ದಿಲ್ಲ ಅವು. ನನ್ನ ಸುತ್ತ ಒಂದು ನಾಲ್ಕು ರೊಟ್ಟಿ ತಿರುಗ್ತಿದ್ವು, ಆ ರೊಟ್ಟಿಗೆ ಬೀಳ್ತಿದ್ವು. ನನಗೆ ಮಾತ್ರ ಏನೋ ಪೆಟ್ಟು ಬೀಳ್ತಿದ್ದಿಲ್ಲ. ಇದು ಏನೋ ಚಮತ್ಕಾರ ಆಯ್ತು, ನಾನು ಇವತ್ತು ಸತ್ತ ಹೊಕ್ಕಿದ್ನಿ, ಸುಮ್ಮನೆ ಒಂದು ನಾಲ್ಕು ರೊಟ್ಟಿ ನಾನು ಬದುಕಿಸಿದು ಅಂತೇಳಿ ತಿಳ್ಕೊಂಡು ನಾನು ಬದುಕಿ ಬಂದೇನೆ ಅಂತೇಳಿ ಹೆಂಡತಿ ಹೇಳ್ತಾನೆ. ಆವಾಗ ಅವನು ಏನಂತಾಳು, ನೋಡಿರಿ, ನೀವು ಆ ಕಡೆ ಹೋದಿಂದ ಸಾಯಂಕಾಲ ಒಬ್ಬ ಸಾಧು ಮಹಾರಾಜರು ಬಂದಿದ್ದರು. ಅವರು ಹಸದೆ ನೀ ರೊಟ್ಟಿ ಕೊಡುವ ಅಂದರು. ಅವ್ರಿಗೊಂದು ನಾಲ್ಕು ರೊಟ್ಟಿ ಹೆಚ್ಚಿಕೊಟ್ಟಿನಿ, ಆ ನಾಲ್ಕು ರೊಟ್ಟಿನ ನಿಮ್ಮನ್ನು ಕಾಪಾಡ್ಯಾವ ನೋಡ್ರಿ ಅಂತೇಳಿ ಆ ಹೆಣ್ಮಗಳು ಆ ಸಾವ್ಕಾರನ ಅಂತ ಹೇಳಿದಾಗ, ಆವಾಗ ಅವಾಗ ಬುದ್ಧಿ ಬಂದ, ಆತು, ಇನ್ನು ಮ್ಯಾಲಿಂದ ನೀ ನಮ್ಮ ಮನೆಗೆ ಬಂದವರಿಗೆ ತುತ್ತು ಅನ್ನ ನೀಡಿ ಕಳಿಸು, ನೀರಾಶಿ ಬಂದವ್ರಿಗೆ ನೀರು ಕೊಡು ಅಂತೇಳಿ ಒಂದು ಪುಣ್ಯದ ಮಾರ್ಗವನ್ನು ಅನುಸರಿಸಿದ ಅಂತೇಳಿ ತಿಳ್ಕೊಂಡು ಇವತ್ತಿಗೆ ಒಂದು ಈ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢ ಮಹಾರಾಜ್ ಕಿ ಜೈ. ಶ್ರೀ ಮನ್ನಿರಂಜನ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ. ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.